ಹರೇ ಕೃಷ್ಣ. ನಮಸ್ತೆ ವೀಕ್ಷಕರೇ, ಇವತ್ತಿನ ವಿಡಿಯೋದಲ್ಲಿ ನಾನು ನಾಗಸಾಧುಗಳು ಯಾವ ಕೆಲಸವನ್ನು ಮಾಡಬಾರದು ಹಾಗೂ ಕುಂಭಮೇಳ ಮುಗಿದ ನಂತರ ನಾಗಸಾಧುಗಳು ಎಲ್ಲಿಗೆ ತೆರಳುತ್ತಾರೆ ಅನ್ನೋದನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾಗಸಾಧುಗಳ ಜೀವನ ಶೈಲಿ ತುಂಬಾ ಕಠಿಣ. ಅವರ ಜೀವನ ಶೈಲಿಯನ್ನು ಅಳವಡಿಸಿಕೊಳ್ಳುವುದು ಇನ್ನಿತರ ಸಾಮಾನ್ಯ ಸಾಧುಗಳಿಗೂ ಸಾಧ್ಯವಾಗುವುದಿಲ್ಲ. ನಾಗಸಾಧುಗಳ ಜೀವನ ಹೇಗಿರುತ್ತದೆ? ನಾಗಸಾಧುಗಳು ತಪ್ಪು ಮಾಡಿದಾಗ ಏನು ಮಾಡುತ್ತಾರೆ? ಸಾಧುಗಳನ್ನು ನೋಡಿದಾಕ್ಷಣ ನಮಗೆ ಅವರಿಗೇನು ಕಷ್ಟ, ಸಂಸಾರ, ಕುಟುಂಬ, ಮನೆ ಎಲ್ಲವನ್ನೂ ತೊರೆದು ಯಾವುದೇ ಒತ್ತಡಗಳಿಲ್ಲದೆ ಜೀವನವನ್ನು ನಡೆಸುತ್ತಿದ್ದಾರೆ ಎಂದೆನಿಸಬಹುದು. ಆದರೆ ಸಾಧುಗಳ ಜೀವನ ಅಷ್ಟು ಸುಲಭವಲ್ಲ. ಅದರಲ್ಲೂ ನಾಗಸಾಧುಗಳಾಗೋದು ತುಂಬಾ ಕಠಿಣ ಹಾಗೂ ಅವರ ಜೀವನ ಶೈಲಿಯನ್ನು ಎಲ್ಲರಲ್ಲಿಯೂ ಅಳವಡಿಸಿಕೊಳ್ಳಲು ಸಾಧ್ಯವಿಲ್ಲ. ನಾಗಸಾಧುಗಳ ಜೀವನ ಶೈಲಿ ತುಂಬಾ ಕಠಿಣವಾಗಿದ್ದು ಅವರು ಹಲವಾರು ರೀತಿಯ ಕಟ್ಟುಪಾಡುಗಳನ್ನು ಅನುಸರಿಸಬೇಕಾಗುತ್ತದೆ. ಈ ನಿಯಮಗಳನ್ನು ಅನುಸರಿಸದೇ ಇದ್ದರೆ ಇವರು ಶಿಕ್ಷೆಗೆ ಗುರಿಯಾಗುತ್ತಾರೆ. ನಾಗಸಾಧುಗಳು ಯಾವೆಲ್ಲ ನಿಯಮಗಳನ್ನು ಅನುಸರಿಸಬೇಕೆಂದು ತಿಳಿದುಕೊಳ್ಳೋಣ. ಆದಿಶಂಕರಾಚಾರ್ಯರು ಶತಮಾನಗಳ ಹಿಂದೆಯೇ ಅಖಾಡಗಳನ್ನು ಸ್ಥಾಪಿಸಿದ್ದರು. ಮೊದಲು ಆಶ್ರಮಗಳ ಅಖಾಡಗಳನ್ನು ಬೇಡ ಎಂದವರನ್ನು ಸಾಧುಗಳ ಗುಂಪು ಎಂದು ಕರೆಯಲಾಗುತ್ತಿತ್ತು. ಅಖಾಡ ಎಂಬ ಪದವು ಅಲಕ ಎಂಬ ಪದದಿಂದ ಹುಟ್ಟಿಕೊಂಡಿದೆ. ಈ ಅಖಾಡಗಳಲ್ಲಿ ಅನೇಕ ಋಷಿಗಳು ಮತ್ತು ಸಂತರು ಇದ್ದಾರೆ. ಆದರೆ ನಾಗಸಾಧುಗಳು ಈ ಸಾಧು ಸಂತರಿಗಿಂತ ಭಿನ್ನವಾಗಿದ್ದಾರೆ. ಯಾವುದೇ ಓರ್ವ ಪುರುಷ ಅಥವಾ ಸ್ತ್ರೀ ನಾಗಸಾಧುವಾಗಲು ಬಯಸಿದಾಗ ಅವರು ಅಖಾಡಗಳಲ್ಲಿನ ನಿಯಮಗಳನ್ನು, ರೀತಿ ರಿವಾಜುಗಳನ್ನು ಸ್ವೀಕರಿಸಲು ಒಪ್ಪಿಗೆ ಇದೆ ಎಂದು ಪ್ರಮಾಣವನ್ನು ಸ್ವೀಕರಿಸಬೇಕು. ಯಾವ ವ್ಯಕ್ತಿ ಅಖಾಡದ ಈ ರೀತಿ ನೀತಿಗಳನ್ನು ಅಲ್ಲಗಳೆಯುತ್ತಾನೋ ಅಥವಾ ಅವನು ಅದನ್ನು ಅನುಸರಿಸುವುದಿಲ್ಲವೋ ಅಖಾಡದ ಆ ಸದಸ್ಯನಿಗೆ ಶಿಕ್ಷೆಯನ್ನು ನೀಡಲಾಗುತ್ತದೆ. ಇನ್ನು ಕೆಲವು ಸಂದರ್ಭಗಳಲ್ಲಿ ಅಂತಹ ವ್ಯಕ್ತಿಯನ್ನು ಅಖಾಡದಿಂದ ಹೊರಹಾಕಲಾಗುತ್ತದೆ. ಈ ಕೆಲಸಗಳನ್ನು ಮಾಡುವಂತಿಲ್ಲ. ಅಖಾಡದಲ್ಲಿರುವ ನಾಗಸಾಧುಗಳಾಗಿರಬಹುದು ಅಥವಾ ಇತರೆ ಸಾಧುಗಳಾಗಿರಬಹುದು ಹೊಡೆದಾಡಿಕೊಂಡರೆ, ಒಬ್ಬ ನಾಗಸಾಧು ಮದುವೆಯಾದರೆ, ಅತ್ಯಾಚಾರದಂತಹ ಹೇಯ ಕೃತ್ಯಗಳನ್ನು ಮಾಡಿದರೆ ಅಥವಾ ಯಾವುದೇ ದೇವಾಲಯದ ವಸ್ತುಗಳನ್ನು ಕದ್ದರೆ ಅಥವಾ ದೇವಾಲಯವನ್ನು ಅಪವಿತ್ರಗೊಳಿಸಿದರೆ ಅವನಿಗೆ ಕಠಿಣ ಶಿಕ್ಷೆಯನ್ನು ನೀಡಲಾಗುತ್ತದೆ. ಇದಲ್ಲದೆ ನಾಗಸಾಧುಗಳು ನಿಷೇಧಿತ ಸ್ಥಳವನ್ನು ಪ್ರವೇಶಿಸಿದರೆ ಅಥವಾ ಆತಿಥೇಯರೊಂದಿಗೆ ಅನುಚಿತವಾಗಿ ವರ್ತಿಸಿದರೂ ಸಹ ಶಿಕ್ಷೆಗೆ ಗುರಿ ಮಾಡಲಾಗುತ್ತದೆ.
ಸಣ್ಣ ಪುಟ್ಟ ತಪ್ಪುಗಳಿಗೂ ಸಹ ಶಿಕ್ಷೆ ಇರುತ್ತದೆ. ಒಂದು ವೇಳೆ ನಾಗಸಾಧುಗಳು ಯಾವುದೇ ರೀತಿಯ ಸಣ್ಣ ಪುಟ್ಟ ತಪ್ಪುಗಳನ್ನು ಮಾಡಿದರೆ ಅವರನ್ನು ಅಖಾಡದ ಕೊತ್ವಾಲ್ನೊಂದಿಗೆ ಗಂಗಾ ನದಿಗೆ ಕಳುಹಿಸಲಾಗುತ್ತದೆ. ಇಲ್ಲಿ ಅವರು ಗಂಗಾ ನದಿಯಲ್ಲಿ ಸುಮಾರು 5ರಿಂದ 108 ಬಾರಿ ಸ್ನಾನ ಮಾಡಿ ಪಾವಿತ್ರತೆಯನ್ನು ಮರಳಿ ಪಡೆಯಬೇಕಾಗುತ್ತದೆ. ಇದಾದ ನಂತರ ದೇವಸ್ಥಾನಕ್ಕೆ ಬಂದು ತಾನು ಮಾಡಿದ ತಪ್ಪಿಗೆ ಕ್ಷಮೆಯನ್ನು ಕೇಳಬೇಕಾಗುತ್ತದೆ. ಆದರೆ ಮದುವೆ, ಕೊಲೆ ಅಥವಾ ಅತ್ಯಾಚಾರದಂತಹ ಪ್ರಕರಣಗಳಂತಹ ದೊಡ್ಡ ದೊಡ್ಡ ತಪ್ಪುಗಳನ್ನು ಮಾಡಿದಾಗ ನಾಗಸಾಧುಗಳನ್ನು ಅಖಾಡದಿಂದ ಹೊರಹಾಕಲಾಗುತ್ತದೆ. ಇದಾದ ನಂತರ ಅವರ ಮೇಲೆ ಭಾರತೀಯ ಸಂವಿಧಾನದಲ್ಲಿ ನಮೂದಿಸಿರುವ ಕಾನೂನನ್ನು ಅನ್ವಯಿಸಿ ಶಿಕ್ಷೆ ವಿಧಿಸಲಾಗುತ್ತದೆ. ಮಹಾ ಕುಂಭಮೇಳ ಮುಗಿದ ನಂತರ ನಾಗಸಾಧುಗಳು ಎಲ್ಲಿಗೆ ಹೋಗುತ್ತಾರೆ? ಕಠಿಣ ತಪಸ್ಸು, ಹಿಮಾಲಯದ ಯಾತ್ರೆ ಅಥವಾ ಧಾರ್ಮಿಕ ಸ್ಥಳಗಳಲ್ಲಿ ವಾಸ. ಅವರ ನಿಗೂಢ ಜೀವನದ ಬಗ್ಗೆ ತಿಳಿದುಕೊಳ್ಳೋಣ. ನಾಗಸಾಧುಗಳು ಕುಂಭದ ಮೊದಲ ಶಾಹಿ ಸ್ನಾನದಲ್ಲಿ ಭಾಗವಹಿಸುತ್ತಾರೆ. ಇದು ಅವರಿಗೆ ಒಂದು ಪ್ರಮುಖ ಧಾರ್ಮಿಕ ವಿಧಿ. ಶಾಹಿ ಸ್ನಾನದಲ್ಲಿ ಮೊದಲು ನಾಗಸಾಧುಗಳು ಮಾತ್ರ ಗಂಗೆಯಲ್ಲಿ ಮುಳುಗುತ್ತಾರೆ. ಅವರ ದೇಹದ ಮೇಲೆ ವಿಭೂತಿ ಮತ್ತು ರುದ್ರಾಕ್ಷಿ ಮಾಲೆ ಇರುತ್ತದೆ. ಇದು ಅವರನ್ನು ಇತರ ಸಾಧುಗಳಿಂದ ಪ್ರತ್ಯೇಕಿಸುತ್ತದೆ. ಕುಂಭದ ನಂತರ ನಾಗಸಾಧುಗಳು ದಿಗಂಬರ ಅಂದರೆ ಬೆತ್ತಲೆಯಾಗಿ ಆಶ್ರಮಕ್ಕೆ ಮರಳುತ್ತಾರೆ. ಸಮಾಜದಲ್ಲಿ ದಿಗಂಬರ ರೂಪ ಸ್ವೀಕಾರಾರ್ಹವಲ್ಲ. ಆದ್ದರಿಂದ ಅವರು ಗಮಚ ಧರಿಸಿ ತಮ್ಮ ಆಶ್ರಮಗಳಲ್ಲಿ ವಾಸಿಸುತ್ತಾರೆ. ದಿಗಂಬರ ಎಂದರೆ ಭೂಮಿ ಅವರ ಹಾಸಿಗೆ ಮತ್ತು ಆಕಾಶ ಅವರ ಹೊದಿಕೆ. ಕುಂಭದ ನಂತರ ಅನೇಕ ನಾಗಸಾಧುಗಳು ಹಿಮಾಲಯ ಮತ್ತು ಇತರ ಏಕಾಂತ ಸ್ಥಳಗಳಿಗೆ ತೆರಳುತ್ತಾರೆ. ಅಲ್ಲಿ ಅವರು ಕಠಿಣ ತಪಸ್ಸು ಮಾಡುತ್ತಾರೆ ಮತ್ತು ಹಣ್ಣು ತರಕಾರಿಗಳನ್ನು ತಿಂದು ಜೀವನ ಸಾಗಿಸುತ್ತಾರೆ. ಅವರ ತಪಸ್ವಿ ಜೀವನ ಶೈಲಿಯ ಉದ್ದೇಶ ಆತ್ಮಸಾಕ್ಷಾತ್ಕಾರ ಮತ್ತು ಆತ್ಮಜ್ಞಾನವನ್ನು ಪಡೆಯುವುದು. ಕೆಲವು ನಾಗಸಾಧುಗಳು ಕುಂಭದ ನಂತರ ಪ್ರಸಿದ್ಧ ತೀರ್ಥಕ್ಷೇತ್ರಗಳಲ್ಲಿ ವಾಸಿಸುತ್ತಾರೆ. ಪ್ರಯಾಗ್ರಾಜ್, ಹರಿದ್ವಾರ, ನಾಸಿಕ್ ಮತ್ತು ಉಜ್ಜಯಿನಿ ಮುಂತಾದ ಸ್ಥಳಗಳಲ್ಲಿ ಅವರು ನೆಲೆಸುತ್ತಾರೆ. ಅಲ್ಲಿ ಅವರು ಧಾರ್ಮಿಕ ಸಾಧನೆಗಳಲ್ಲಿ ಮಗ್ನರಾಗಿರುತ್ತಾರೆ. ನಾಗಸಾಧುಗಳು ಧಾರ್ಮಿಕ ಯಾತ್ರೆಗೂ ಹೋಗುತ್ತಾರೆ. ಅವರು ವಿವಿಧ ತೀರ್ಥಕ್ಷೇತ್ರಗಳಿಗೆ ಭೇಟಿ ನೀಡುತ್ತಾರೆ ಮತ್ತು ತಮ್ಮ ಜ್ಞಾನ ಮತ್ತು ಸಾಧನೆಯ ಮೂಲಕ ಸಮಾಜಕ್ಕೆ ಧಾರ್ಮಿಕ ಶಿಕ್ಷಣವನ್ನು ನೀಡುತ್ತಾರೆ. ಈ ಯಾತ್ರೆಯ ಸಮಯದಲ್ಲಿ ಅವರು ಸತ್ಯ ಮತ್ತು ಮುಕ್ತಿಯನ್ನು ಹುಡುಕುತ್ತಾರೆ. ಇದಿಷ್ಟು ನಾಗಸಾಧುಗಳ ಜೀವನ ಶೈಲಿ. ಹರೇ ಕೃಷ್ಣ.